Hello, good morning, happy Ugadi.
happy Ugadi.
ಇನಿ ಎಂಕುಲು ಕಾಂಡೆನೆ ಬೇಗ ಲಕ್ಕದು ಫುಲ್ ಕ್ಲೀನ್ ಮಲ್ದು ಟೆಂಪಲ್ ಪೋಯಿಂದು ಪಿದಾಡ್ದ. ಪಿದಾಡ್ದಿಜ್ಜ ನಾನ ಪಿದಾಡೋಡತ್ತೆ ಇಂಚ ತುಕ ಎಂಕಲ್ನ ಒಂಜಿ ಒಂಜಿ ಎಲ್ಯ ಮಿನಿ ವ್ಲಾಗ್.
ನಾನು ಪಿದಾಡೋಡು.
ಇನಿ ಯುಗಾದಿ ಅತೆ, ಸೊ ಅಂಚೊಂಜಿ ಸ್ವೀಟ್ ದಾಲ ಮಲ್ಪುಗಂದು ಪಿದರ್ನಿ. ಅಪ ನೆನ್ಪಾಯಿನಿ ಹೋಳಿಗೆ. ರಡ್ಡ್ ಜನಕ್ಲ ಗೊತ್ತಿಜ್ಜಿ, ಫಸ್ಟ್ ಟೈಮ್ ಮಂತೊಂದುಲ್ಲ. ಫಸ್ಟ್ಗೆ ಎಂಕ್ಲು ಅವೆನ್ ಕಡಲೆ ಬೇಳೆನ್ ಕುಕ್ಕರ್ಡ್ ಮಸ್ತ್ ಸಲ ಬೇಯ್ಪದ್ ಬೊಕ್ಕ ಅವೆಕ್ ದಾದ ಬೆಲ್ಲ ಪಾಡ್ದ್ ಗ್ರೈಂಡ್ ಮಲ್ದ್ ದೀತ. ಕಡಲೆ ಬೇಳೆ ಬೊಕ್ಕ ಬೆಲ್ಲ ಗ್ರೈಂಡ್ ಮಲ್ಪುನಗ ಒಂಚೂರು ತಾರಾಯಿ ಪಾಡೊಲಿ, ಬೊಕ್ಕ ಏಲಕ್ಕಿಲ ಪಾಡೊಲಿ. ಎಂಕ್ಲೆಗ್ ಅವು ರಡ್ಡುಲ ಮರತುಂಡು, ಪಾಡ್ದಿಜ. ನಮ್ಮ ಮಾಸ್ಟರ್ ಶೆಫ್. ಬೊಕ್ಕ ಕುಡೊಂಜಿ ಸೈಡ್ ಕೋಟಿಂಗ್ ದ ಲೆಕ್ಕ ಅವೆಕ್ ಎಂಚ ಪಂಡ ಮೈದಾ ಬೊಕ್ಕ ಅವೆಕ್ ಒಂಚೂರು ಮಂಜಲ್ ಬೊಕ್ಕ ಉಪ್ಪು ಪಾಡ್ದ್ ಫುಲ್ ಅವೆನ್ ಮೆರಿನ್ ಮಲ್ದ್ ಓವರ್ ನೈಟ್ ದೀದಿತ್ತ. ಅವಿತ್ತೆ ಫುಲ್ ಸಾಫ್ಟ್ ಸಾಫ್ಟ್ ಆದ್ ಶೋಕು ಬೈದುಂಡು. ನನ ಅವು ಲಾಸ್ಟ್ ಫೈನಲ್ ರಿಸಲ್ಟ್ ಎಂಚ ಬರ್ಪುಂಡು ತೂವೊಡಾತೆ. ಸೊ ಟೆಂಪಲ್ ಪೋವೊಂದುಲ್ಲ, ಲೇಟ್ ಆಂಡ್. ಫಸ್ಟ್ ಕಾಂಡೆಲ ಕಾಂಡೆ ಲಕ್ಕಿನೆರ್ದಕ ವೀಡಿಯೋ ಮಲ್ಪೆರ್ಲ ಆಯ್ಜಿ. ಇತ್ತೆ ಅಂಚ ನನ ಟೆಂಪಲ್ ಪೋದು ಸೀದಾ ಡ್ಯೂಟಿ ಪೋಡು. ಸೊ ವಿದ್ಯಕ್ಕ ದಾಲ ಪನೆರುಂಡೆ ಲೇಟ್ ಆಂಡುಂದು ತುಲ್ಲರೊಂದುಲ್ಲೆ.
ದಾಲಿಜ್ಜಿ. ನಾನು ಸೀರೆ ಬೇತೆ ಕೊರ್ದಿತ್ತೆ, ಒಟ್ಟಾರೆ ತುತ್ತೊಂದು ಬೈದಿತ್ತೆ ಅಲ್ಲ ಮಂಡೆ ಬಿಚ್ಚ.
ಫಸ್ಟ್ ಟೈಮ್ ಯಾನ್ ಯುಗಾದಿ ಇಂಚ ಟೆಂಪಲ್ ಪೋದು ಬೊಕ ಸ್ವೀಟ್ ಪೂರ ಮಲ್ಪುನು. ರಿಕ್ಷಾಡ್ ಪೋಯಿನ ನಿನ ರಿಕ್ಷಾಲ ಮಸರಗ್ ತಿಕ್ಕುಜಿ. ಸೊ ನಡತೊಂದೆ ಪೋವೊಂದುಲ್ಲ.
ತುತ್ತೊಂದು ಪೋಯ ಬೇಲೆ ಉಂಡು ಮಸ್ತ್ ಅಂಚ ರಿಕ್ಷಾ ಪೋಯಿಂದು.
ದಾದ ಪಾತೆರ್ನಂದುಲ ಗೊತ್ತಾವೊಂದಿಜ್ಜಿ.
ನನಗೆ ಎಂಚಿನ ಮನ್
ಇಂಚ ನನ ಕುಡ ಬತ್ತ್ ಹೋಳಿಗೆ ಮಲ್ದ್ ಡ್ಯೂಟಿ ಪೋಡತ.
ಮನ್ಪರ ಏ ಡ್ಯೂಟಿ ಪೋಡಿ ಏಪ ಪೋಪುನು ಏಪ ಮನ್ ಲಕ್ಕರ ಐದು ಗಂಟೆ ಲಕ್ಕುದ.
ಲಕ್ಕದ ಯಾನತ್ತು ಮೇರ್ ಮಾತ್ರ ನಾಲ್ ಗಂಟೆಗ್, ಯಾನ್ ಆಜಿ ಗಂಟೆ ಲಕ್ಕದೆ. ಈ ಜನ ಏಪಲ ಎಲ್ಲರ ಆಪುಂಡು. ಮೇರೆಗೊಂಜಿ ಕತ್ತಲೆ ಪೂರ ನಿದ್ರೆಣ್ಣೆ ಸರಿಡೆ ಬರ್ಪುಜಿ. ದಾಲ ಪರಿಹಾರ ಇತ್ತಂಡ ಕೊರ್ಲೆಗೆ.
ಯುಗಾದಿ
ನನ ಯುಗಾದಿ ದಾನಿ ಎಡ್ಡೆ ದಿನ ದಾನಿ ಬೈದ ಎಡ್ಡ ಏತ್ ಎಡ್ಡೆ ಆಪುಂಡು ಗೊತ್ತಿಜ್ಜಿ.
ಸತ್ಯ ಗೊತ್ತಿದೆ.
ಫೈನಲಿ ಟೆಂಪಲ್ ದಡೆ ರೀಚ್ ಆಯ.
ಟೆಂಪಲ್ ಪೋದು ಬತ್ತ ಫುಲ್ ಅಮಸರ ಅಮಸರ ಪೋದೆ ಬರ್ತೀನಿ. ಸರಿಡೆ ವಿಡಿಯೋ ಮಲ್ಪೆರ್ಲ ಆತುಜಿ.
ಗೊತ್ತಾ ಎಂಚ ಪೋಯಿ ಎಂಚ ಬರ್ತದೆ.
ಪೋನ ನಡತೊಂದೆ ಬನ್ನಗ ರಿಕ್ಷಾಡೆ ಬರ್ತೀನಿ. ಇನ್ನು ಫೈವ್ ಮಿನಿಟ್ಸ್. ಅಂಚ ನಾನು ಹೋಳಿಗೆ ಮಲ್ಪೆರುಂಡು, ಪೂರ ರೆಡಿ ಆತುಂಡು. ಲೇಟ್ ಆಂಡ್ ಡ್ಯೂಟಿ. ಇನಿ ಸಂಡೇ ಅಂದ್ಲ ಒಂಜಿ ನೆನಪು ಇಜ್ಜಿ. ದಾಯೆ ಪಂಡ ರಡ್ಡ್ ಜನಕ್ಲ ಸಂಡೇ ರಜೆ ಇಜ್ಜಿ. ಸೊ
ಓ ದೇವ್ರೆ, ಐದು ಗಂಟೆ ಲಕ್ಕುದು.
ಎಣ್ಣೆ ಎಣ್ಣೆ ಪಾಡ್ದು
ಇದು ಬೆಲ್ಲದ.
ಫೈನಲಿ ಎಂಕಲ್ನ ಹೋಳಿಗೆ.
ಅಂದೇನ್ಯಾನ್ ಬೇಜಾರಾದಿತ್ತು.
ಬೊಕ ಮೇರ್ನ ಮಿತ್ತ್ ಒಂಜಿ ನಂಬಿಕೆ ಇತ್ತು, ಮಾಸ್ಟರ್ ಶೆಫ್ ಮೇರ್ ಎಂಚ ಇತ್ತ್ಂಡಲ ಅವು ಶೋಕೆ ಆಪುಂಡು ಕಜಿಪುರ.
ಏ ಗೊತ್ತಿಲ್ಲ.
ಯಾನ್ ಐಡ್ದ್ ಮಲ್ಲ ಎಕ್ಸ್ಪರ್ಟ್.
ಹೋಯ್ತು.
ಇತ್ತಿನೆಲ್ಲ ಗಡಿಗೆ. ಏ ಫೈನಲಿ ಹೋಳಿಗೆ ಆಂಡ್. ಎಂಕ್ಲ ಎನ್ನದ ಇಜ್ಜಂಡ್ ಫಸ್ಟ್ ಟೈಮ್ ಮಂತಿನ ಹೋಳಿಗೆ ಈತ್ ಶೋಕಾತ್ ಟೇಸ್ಟಿ ಆತ್ ಬರ್ಪುಂಡುಂದು. ಬಟ್ ಓಕೆ, ಫಸ್ಟ್ ಟೈಮ್ ಮಂತಿನೆಗೆ ಎಡ್ಡೆ ಆತುಂಡು, ಎಂಕ್ಲೆಗ್ ಖುಷಿ ಆಂಡ್.
ಎನ್ನ ಶಾಪು, ಎನ್ನ ಶಾಪು.
ನನ್ನ ಡ್ಯೂಟಿ ಪಿದಾಡ್ನಿ. Okay, see you next video. Bye bye.
Bye bye.
Bye bye ಪನ್ಲಿ.
Bye bye.
ಆರ್ ಅಕ್ಕ ಪೋಯೆರ್ ಡ್ಯೂಟಿಗ್. ನಾನು ನೆಕ್ಸ್ಟ್ ಯಾನಿತ್ತೆ ಪೋಡು. ಇನಿ ಆ್ಯಕ್ಚುಲಿ ಲೇಟ್ ಆಂಡ್ ಮಸ್ತ್. Okay, bye bye, see you next video. Next video ದಾದ ಕಾನ್ಸೆಪ್ಟ್ ಅಂದ್ ಗೊತ್ತುಜಿ, ಏತ್ ದಿನ ಆಪುಂಡುಂದ ಗೊತ್ತುಜಿ. ತೂಕ ನೆಕ್ಸ್ಟ್ ದ ವಿಡಿಯೋ. ಐಡ್ದ್ ನಿಕ್ಲೊಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ.